ರಘುನಂದನ ರಘು ರಘುನಂದನ ರಘುವರ ಸೇವನ ರಘುಪತಿ ಛಾಯನ.
ನಮಸ್ಕಾರ ವೀಕ್ಷಕರೇ, ಸ್ನೇಹಜೀವಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ರೀ ರಾಗಿಗುಡ್ಡ ಪ್ರಸನ್ನ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಸಲು ಹೊರಟಿದ್ದೇನೆ. ಬನ್ನಿ ನೋಡೋಣ. ಈ ದೇವಸ್ಥಾನವು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಸ್ಥಾಪನೆಯಾಗಿದೆ. ಇದು ಇರುವುದು ಬೆಂಗಳೂರಿನ ಜಯನಗರ ನೈನ್ತ್ ಬ್ಲಾಕ್ನಲ್ಲಿದೆ. ಈ ದೇವಸ್ಥಾನವು ಬನಶಂಕರಿಯಿಂದ ಬರೀ ಮೂರು ಕಿಲೋಮೀಟರ್ ಹಾಗೂ ಜಯದೇವ ಹಾಸ್ಪಿಟಲ್ನಿಂದ ಒನ್ ಪಾಯಿಂಟ್ ಏಯ್ಟ್ ಕಿಲೋಮೀಟರ್ ಅಷ್ಟು ದೂರ ಇದೆ. ನೀವು ಇಲ್ಲಿ ಎಂಟರಿಂದ ಹನ್ನೆರಡು ಬೆಳಗ್ಗೆ ಹಾಗೂ ಐದು ಗಂಟೆಯಿಂದ ಎಂಟು ಗಂಟೆ ಸಾಯಂಕಾಲ ದೇವರ ದರ್ಶನವನ್ನು ಮಾಡಬಹುದು. ಇದು ಸುಮಾರು ಐದು ಎಕರೆ ವಿಸ್ತೀರ್ಣದಲ್ಲಿ ಇರುವ ಜಾಗ ಇದಾಗಿದೆ. ನೀವಿಲ್ಲಿ ನೋಡಬಹುದು, ತುಂಬ ಹಸಿರಿನಿಂದ ಜಾಗ ಕೂಡಿದೆ. ಬೆಂಗಳೂರಲ್ಲಿ ಹಸಿರು ನೋಡೋದೇ ಕಷ್ಟ, ಅಂಥದ್ರಲ್ಲಿ ಈ ಮರಗಳ ಮಧ್ಯ ಇರುವಂಥ ಗುಡ್ಡದಲ್ಲಿ ದೇವಸ್ಥಾನ ಇಲ್ಲಿದೆ. ನೋಡಲು ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫಸ್ಟು ನೀವು ಗಣೇಶನನ್ನು ದರ್ಶನ ಮಾಡ್ತೀರಾ. ನೀವು ನೋಡ್ಬೋದು, ಇಲ್ಲಿ ಗಣೇಶನ ವಿಗ್ರಹವನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ಇಲ್ಲಿ ಗಣೇಶನ ದರ್ಶನ ಆದ ನಂತರ ಮುಂದೆ ಮತ್ತೊಂದು ಮುಖ್ಯವಾದ ದೇವಸ್ಥಾನ ಇಲ್ಲಿದೆ. ಗರ್ಭಗುಡಿಯಲ್ಲಿ ಫೋಟೋಗ್ರಫಿ ಇಲ್ಲಿ ಮಾಡಲು ಅವಕಾಶ ಇಲ್ಲದೇ ಇರುವ ಕಾರಣ ದೂರದಿಂದ ವಿಡಿಯೋ ಮಾಡಲಾಗಿದೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಗಣೇಶನ ವಿಗ್ರಹ ಇದೆ. ಲೆಫ್ಟ್ ಸೈಡ್ನಲ್ಲಿ ರಾಜರಾಜೇಶ್ವರಿ ದೇವಿ ಲೆಫ್ಟ್ ಸೈಡ್ನಲ್ಲಿದೆ ಹಾಗೂ ರೈಟ್ ಸೈಡ್ನಲ್ಲೂ ಕೂಡ ದೇವಸ್ಥಾನ ಇದೆ. ಇಲ್ಲಿಂದ ನೀವು ನೋಡ್ಬೋದು ಮೇಲೆ, ಇಲ್ಲಿಂದ ನೀವು ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ಬೇಕಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ನೆರಳಿರಲಿ, ಬಿಸಿಲು ಬರಬಾರ್ದು ಅಂತ ನೀಟಾಗಿ ಮೆಟ್ಲು ಮೇಲೆ ಎಲ್ಲ ಕ್ಲೋಸು ಕೂಡ ಮಾಡಿದ್ದಾರೆ. ಇಲ್ಲಿಂದ ಅಲ್ಲಿಗೆ ನೀವು ಆಂಜನೇಯನ ದರ್ಶನ ಮಾಡಲು ಇಲ್ಲಿಂದ ನೀವು ಅಲ್ಲಿಗೆ ಹೋಗಬೇಕು ಸ್ಟೆಪ್ಸ್ ಹತ್ಕೊಂಡು. ಜಾಸ್ತಿ ದೂರ ಏನಿಲ್ಲ, ಕಡಿಮೆಯೇ ಇದೆ. ನೀವಿನ್ನು ಮೇಲೆ ಬಂದರೆ ಇಲ್ಲಿ ಪ್ರಸನ್ನ ಆಂಜನೇಯ ಸ್ವಾಮಿಯ ದರ್ಶನ ಮಾಡ್ಬೋದು. ಹಾಗೂ ಬಲಭಾಗದಲ್ಲಿ ಶಿವನ ಲಿಂಗವಿದೆ ಹಾಗೂ ಬಸವಣ್ಣನ ಮೂರ್ತಿಯೂ ಇದೆ. ಹಾಗೂ ನಿಮ್ಮ ಎಡಭಾಗದಲ್ಲಿ ಸೀತಾರಾಮ ಹಾಗೂ ಲಕ್ಷ್ಮಣರ ಸನ್ನಿಧಿಯೂ ಇದೆ. ಇಲ್ಲೂ ಅಷ್ಟೇ ವೀಕ್ಷಕರೇ, ಫೋಟೋ ತೆಗೆಯಲು ಇಲ್ಲೂ ಅಲೋ ಇಲ್ಲ. ಆದ್ದರಿಂದ ಇಲ್ಲಿ ನಾವು ದೂರದಿಂದ ಅಷ್ಟೇ ಫೋಟೋವನ್ನು ತೆಗೆದು ನಿಮಗೆ ತೋರಿಸ್ಬೇಕಾಗಿದೆ. ಈ ರಾಗಿಗುಡ್ಡ ಅಂತ ಹೆಸರು ಬರಲು ಕಾರಣ ಏನಂದರೆ, ಒಂದು ಸಣ್ಣ ಕಥೆ ರೂಪದಲ್ಲಿ ನಿಮಗೆ ಹೇಳ್ತೇನೆ. ಮುಂಚೆ ಈ ಜಾಗದಲ್ಲಿ ಯಥೇಚ್ಛವಾಗಿ ರಾಗಿಯನ್ನು ಬೆಳೆಯಲಾಗುತ್ತಿತ್ತಂತೆ. ಈ ಜಾಗದಲ್ಲಿ ರಾಗಿಯನ್ನು ರಾಶಿ ಮಾಡಲಾಗಿತ್ತು. ಸೊ ಈ ರಾಶಿ ಮಾಡಿದಂಥ ಟೈಮ್ನಲ್ಲಿ ದಾಸಯ್ಯನ ರೂಪದಲ್ಲಿ ತ್ರಿಮೂರ್ತಿಗಳು ದಾನವನ್ನು ಕೇಳಲು ಬರುತ್ತಾರೆ. ಸೊ ಆ ಬಂದ ಟೈಮಲ್ಲಿ ಆ ಮನೆಯ ಸೊಸೆ ಇದ್ದವಳು ದಾನವನ್ನು ನೀಡಲು ಹೋಗ್ತಾಳೆ. ಆದರೆ ಅದನ್ನು ಅವರ ಅತ್ತೆ ತಡೆಯುತ್ತಾಳೆ. ಸೊ ಅವರ ಅತ್ತೆ ತಡೆದಂಥ ಟೈಮ್ನಲ್ಲಿ ಅವರ ಸೊಸೆ ಸಿಟ್ಟಾಗಿ ಈ ದಾನಕ್ಕೆ ಬರೆದಂತಹ ಈ ರಾಗಿ ಇದ್ದರಷ್ಟು ಬಿಟ್ಟರಷ್ಟು ಅಂತ ಹೇಳ್ಬಿಟ್ಟು ಶಾಪವನ್ನು ನೀಡ್ತಾಳೆ. ಆವಾಗ ಈ ಏನೋ ರಾಗಿಯ ರಾಶಿ ಏನಿರುತ್ತದೆ ಅದು ಗುಡ್ಡವಾಗಿ ಪರಿವರ್ತನೆ ಆಗುತ್ತದೆ. ಸೊ ಇದು ಈ ಸನ್ನಿಧಿಯ ಹಿನ್ನೆಲೆ. ಅಂದಿನಿಂದ ಜಾಗವನ್ನು ragigudda ಎಂದು ಕರೆಯಲಾಗುತ್ತದೆ. ಅವಳ ನಿಸ್ವಾರ್ಥ ನಡವಳಿಕೆಯಿಂದ ಸಂತೋಷಪಟ್ಟಂತಹ ತ್ರಿಮೂರ್ತಿಗಳು ಅವಳಿಗೆ ದರ್ಶನವನ್ನು ನೀಡುತ್ತಾರೆ. ತ್ರಿಮೂರ್ತಿಗಳು ಬೆಟ್ಟದ ಬಳಿ ಉಳಿಯಲು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸುತ್ತಾರೆ ಮತ್ತು ಇದೇ ಹತ್ತಿರದಲ್ಲಿರುವಂತಹ ಮೂರು ಕಲ್ಲುಗಳ ಮೂರು ಕಲ್ಲುಗಳಾಗಿ ಮಾರ್ಪಾಡಾಗುತ್ತಾರೆ. ಈ ಮೂರು ಕಲ್ಲುಗಳು ಈಗ ತ್ರಿಮೂರ್ತಿಗಳ ಕೆತ್ತನೆಯನ್ನು ಹೊಂದಿದೆ. ಇಲ್ಲಿ ನೀವು ಗೋಶಾಲೆಯನ್ನು ಕೂಡ ನೋಡಬಹುದು. ಇಲ್ಲಿ ಪ್ರಸಾದಕ್ಕೆ ಹಾಗೂ ಅಭಿಷೇಕಕ್ಕೆ ಅದೇ ಹಾಲನ್ನು ಕೂಡ ಉಪಯೋಗಿಸ್ತಾರೆ. ಅದಲ್ಲದೆ ಇಲ್ಲಿ ನೀವೀಗ ಆಗಲೇ ನಿಮಗೆ ತೋರಿಸಿದ್ನಲ್ಲ, ಗಣೇಶ ಹಾಗೂ ರಾಜರಾಜೇಶ್ವರಿ ದೇವರು ಇರುವಂತಹ ಸನ್ನಿಧಿ ಈ ಕಡೆಯಿಂದ ಬಂದರೆ ನಿಮಗೆ ಕಾಣುವಂಥ ಎಂಟ್ರೆನ್ಸ್ ಇದು. ಸೊ ಇಲ್ಲಿಂದಲೂ ಕೂಡ ನೀವು ದರ್ಶನ ಮಾಡೋಕ್ಕೆ ಈ ಗಣೇಶ ಟೆಂಪಲ್ಗೆ ಹಾಗೂ ಗಣೇಶ ಹಾಗೂ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ನೀವು ಇಲ್ಲಿಂದ ಹೋಗ್ಬೋದಾಗಿದೆ. ಆಗಲೇ ನಿಮಗೆ ತಿಳಿಸಿದ ಹಾಗೆ ಶ್ರೀ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರ್ತಿಗಳ ಬೃಹದಾಕಾರದ ದಾಸಯ್ಯನ ಶಿಲೆಗಳನ್ನು ರೂಪಿಸಿರುವಂತಹ ಸ್ಥಳಕ್ಕೆ ಹೋಗುವಂತಹ ದಾರಿ ಇದು. ಸೊ ನೀವಿಲ್ಲಿ ನೋಡ್ಬೋದು, ಬೋರ್ಡ್ ಕೂಡ ಹಾಕಿದ್ದಾರೆ. ಇದೇ ಥರ ನೀವೇನು ಬೋರ್ಡಲ್ಲಿದೆ ಅದೇ ಥರ ಇಲ್ಲಿ ದೊಡ್ಡ ದೊಡ್ಡ ಕಲ್ಲಿನ ಮೇಲೆ ಕೆತ್ತನೆಯನ್ನು ಮಾಡಲಾಗಿದೆ. ನೀವು ಇದನ್ನು ನೋಡೋಕ್ಕೆ ಇನ್ನೂ ತುಂಬ ಚೆನ್ನಾಗಿದೆ. ಆಗಲೇ ಹೇಳಿದ ಹಾಗೆ ದಾಸಯ್ಯನ ಬಂಡೆಗಳು ಏನು ಅಂತ ಕರಿತೀವಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಬ್ರಹ್ಮ ವಿಷ್ಣು ಮಹೇಶ್ವರರ ಮೂರ್ತಿಯನ್ನು ಕೆತ್ತನೆ ಮಾಡಲಾಗಿದೆ. ಮೊದಲದಾಗಿ ಇಲ್ಲಿ ನೀವು ನೋಡ್ಬೋದು ಶಿವನ ಪ್ರತಿರೂಪವನ್ನು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂತ. ಹಿಂದೆ ಮರಗಳು ಕೂಡ ಇವೆ. ಅದರ ಕೆಳಗಡೆ ದೊಡ್ಡದಾದಂಥ ಬೃಹದಾಕಾರದ ಬಂಡೆ. ಆ ಬಂಡೆ ಮೇಲೆ ನೀವು ಮೊದಲನೇದಾಗಿ ಶಿವನ ವಿಗ್ರಹವನ್ನು ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು, ಈ ಸುಮಾರು ಈ ಬಂಡೆಗಳು ಮೂವತ್ತೆರಡು ಅಡಿ ಎತ್ತರ ಇರುವಂತಹ ಬಂಡೆಗಳಾಗಿವೆ. ಇಲ್ಲಿ ನೀವೀಗ ಎರಡನೇದಾಗಿ ನೋಡ್ತಾ ಇರ್ಬೋದು ವಿಷ್ಣುವಿನ ವಿಗ್ರಹವನ್ನು. ನೋಡಿ ಎಷ್ಟು ಚೆನ್ನಾಗಿ ಈ ಬಂಡೆ ಮೇಲೆ ವಿಷ್ಣುವಿನ ಚಿತ್ರವನ್ನು ಕೆತ್ತನೆ ಮಾಡಲಾಗಿದೆ. ಈಗ ಮೂರನೇದಾಗಿ ನೀವು ನೋಡ್ತಾ ಇರ್ಬೋದು ಬ್ರಹ್ಮನ ವಿಗ್ರಹ. ಬ್ರಹ್ಮನ ವಿಗ್ರಹವನ್ನು ನೀವು ನೋಡಬಹುದು ಇಲ್ಲಿ. ಸೊ ಹೀಗೆ ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಜನರು ಇಲ್ಲಿ ಸ್ಥಾಪನೆಗೊಂಡಿದ್ದಾರೆ ಅಂತ ಏನು ಹೇಳ್ತಾರಲ್ಲ, ಅದರ ರೂಪದಲ್ಲಿ ಇಲ್ಲಿ ಮೂರು ಬಂಡೆಗಳಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಹನ್ನೆರಡು ದಿನಗಳ ಕಾಲ Hanumajayantiಯನ್ನು ವಿಜೃಂಭಣೆಯಿಂದ ಜಾತ್ರೆಯ ರೂಪದಲ್ಲಿ ಆಚರಿಸಲಾಗುತ್ತದೆ. ಇದಿಷ್ಟು ನೋಡಿದ್ರಲ್ಲ ವೀಕ್ಷಕರೇ, ragigudda ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ. ನೀವಿನ್ನೂ ನಮ್ಮ ಸ್ನೇಹಜೀವಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.